ಬಾಯಿಗಿಟ್ಟಾಗ ಅದ್ರೊಳಗೆ ಏನೋ ಮಾಡ್ತಾ ಇದ್ಯಾ? ನೋ, ಕತ್ತೆ ಕೊಟ್ಕೆಲಿ ಏನೋ ಮಾಡ್ತಾ ಇದೀಯಾ?
ಕಾಮೋ ಕಾಮೋ ಬಂದು ತುಂಬಾ ಒತ್ತಾಯ್ತೇನೆ.
ಸರಿ, ಕತ್ತೆ ಕೊಟ್ಕೆಲ್ ಕುತ್ಕೊಂಡು ಆ ಕತ್ತೆ ಹತ್ರ ಏನ್ ಮಾಡ್ತಾ ಇದ್ದೆ ನೀನು?
ಕತೆ ಹಾಲು ಕುಡಿತಾ ಅದ.
ಕತ್ತೆ ಅಲ್ಲಿ ಕುಡಿತಾ ಇದ್ದ ನಿನಗೇನೋ ಬಂದಿರೋದ್ ಮಲ್ಲಗ್ರ, ಕತ್ತೆ ಅಲ್ಲಿ ಯಾಕೋ ಕುಡಿಯೋಕ್ ಹೋದೆ?
ಯಾಕೋ ಸಲಿರ್ವಲ್ಲ ಸಣ್ಣ ಆಗ್ಬಿಡದ. ಡಾಕ್ಟರ್ ಡಂಗಣ್ಣವರು ಕತ್ತಿ ಹಾಲು ಕುಡಿಯೋ ಅಂತ ಹೇಳಿದ್ರು, ಅದಕ್ಕೆ ಕತ್ತಿ ಹಾಲು ಕುಡಿತಾ ಕಾಮು.
ನಿನಗೂ ನೀನ್ ಡಾಕ್ಟರ್ಗೂ ಎತ್ತಾಕ್ತು ಕಣ್ಲ.
ಓ
ಎಥು ನಿನ್ನ ಅಲ್ಲ ಕಣ, ಅಂತ ಶ್ರವಣ ಬೆಳಗೊಳದಲ್ಲಿ ಕುಡ್ದಾಗ್ಲೇ ನೀನ್ ದಪ್ಪ ಆಗ್ಲಿಲ್ಲ, ಇಲ್ಲಿ ಕತ್ತೆ ಹಾಲಿಗೆ ದಪ್ಪ ಐತಿಯ ನೀನು?
ಏನೋ ಗೊತ್ತಿಲ್ಲ, ಕತ್ತೆ ಹಾಲೋ ನರಿ ಹಾಲೋ ಯಾವ್ದೋ ಒಂದ್ ಕುಡ್ದಪ್ಪ ಆದ್ರೂ ಸರಿ ಒಟ್ಟಿನಲ್ಲಿ.
ಸರಿ, ದುಡ್ಡು ಕೊಡ್ತೀನಿ ಅಂದಲ್ಲ, ಎಲ್ಲಿ ದುಡ್ಡು ನಮ್ಮ ಅಪ್ಪನ್ ಕೊಡಕ್ಕೆ?
ಸರಿ, ನೀನು ಯಾವಾಗ ಬರ್ತೀನಿ ಅಂದು ಇವಾಗ ಬಂದಿದೀಯಲ್ಲ, ದುಡ್ಡ ಸ್ವಲ್ಪ ಇದು ಕೊಡ್ತೀನಿ, ಅಲ್ಲಿ ಬೀರಲ್ಲಿ ಮಡಗಿದ್ದೀನಿ.
ಆ ದುಡ್ಡೆಲ್ಲ ಕೊಟ್ರೆ ನಮ್ಮಪ್ಪ ಏನ್ ಮಾಡ್ತಾನೆ ಗೊತ್ತಾ?
ಹ್ಮ್ ಏನ್ ಮಾಡ್ತಾನೆ?
ಏನ್ ಮಾಡ್ತಾನೆ ಅಂತ ಕೇಳ್ತಾ ಇದ್ದಿಲ್ಲ, ಯಾವ್ದಾದ್ರು ಹೆಣ್ಣನ್ನ ನೋಡಿ ಅವನೇ ಕೂಡಾವಳಿ ಮಾಡ್ಕೊಂಡ್ಬಿಡ್ತಾನೆ.
ಕೂಡಾವಳಿ ಮಾಡೋಕೆ ಹಂಗಾರೆ ನಾನೇ ಮಾಡ್ಕೊಂಡ್ಬಿಡ್ತೀನಿ ಕೂಡಾವಳಿಯ.
ಇದಕ್ ಸರಿಯಾಗಿದ್ಯಾ?
ಹ್ಮ್
ಏ, ನಮ್ಮಪ್ಪ ಇತ್ತ ಕಡೆನೆ ಬರ್ತಾ ಇದ್ದಾನೆ, ನಿನ್ನ ನೋಡಿದ್ರೆ ಮುಗ್ದೋಯ್ತು ಕತೆ. ಇತ್ತ ತಿರುಗು.
ಬರ್ಲಿ ಬಿಡು.
ಏನ್ಲ ನೀನು ನನ್ನ ಮಗಳ ಕೈಲಿ ಮಿಸಿನ್ ಬಟ್ಟೆ ಹೊಲ್ತೀಯಾ? ಆ ಅಲ್ಲ ಕಣ್ಲ, ನೀರಲ್ಲಿ ಬೀರಲ್ಲಿ ಗಂಟು ಮಾಡಿವಿ ಅಂತ ಹೇಳ್ಬಿಟ್ರೆ ಕೋ ಏಳನೇ ಕ್ಲಾಸ್ ಲೆಟ್ರುಗಳನ್ನೆಲ್ಲ ತುಂಬಿಕೊಟ್ಟಿದೆಯಲ್ಲ. ಆ ನನ್ನ ಮಗಳ ಜೊತೆ ಮಾತಾಡ್ಬೇಕಾದ್ರೆ ಎಷ್ಟೋ ಧೈರ್ಯ ನಿನಗೆ ರೇ.
ಏ ಮಾವ, ಆ ಲೆಟ್ರುಗಳ ನಾನೆಲ್ಲ ಕಣ ಕೊಟ್ಟದ್ದ ನೀರ್ ಗಂಟಿ ಅಂದಾನಿ ನೋಡು ಮಾವ, ನಾನು ದುಡ್ಡ ತಂದ್ಕೊಡ್ತೀನಿ, ನಿನ್ನ ಮಗಳ ಮದುವೆ ಮಾಡ್ಕೊಡು.
ಫಸ್ಟ್ ತಂದ್ಕೊಡು, ಆಮೇಲೆ ನೋಡು ಮಾಡೋಣ ಗುಟ್ಟನೋ ಅಂತ. ಹೋಗ್ ಹೋಗು.
ಏ ದುಡ್ಡ ತಂದು ಮಡಗ್ಬಿಟ್ಟಿ ನಿನ್ನ ಮಗಳ ಹಂಗೆ ಮದುವೆ ಆಗಿಲ್ಲ ಅಂದ್ರೆ ನನ್ನ ಹೆಸರು ಲ್ಯಾಂಡ್ರಿ ಹನುಮಂತೆ ಅಲ್ಲ ಕಣ.
ಆಯ್ತು.
ಆಯ್ತಾಯ್ತು ಹೋಗು.
ಸರಿ ಬರ್ತೀನಿ ಮಾವ.
ಆಯ್ತು ಹೋಗು. ಏ ಮಗಳ, ನಾಳೆಯಿಂದ ಏನಾರ ಆ ಹುಡ್ಗ ಈ ಹುಡ್ಗ ಅಂತ ಜೊತೆಗೆ ಸುತ್ತೂರು ಮಾತ್ರ
ಇಲ್ಲಪ್ಪ, ಎಲ್ಲ ಹುಡುಗರು ಹೊಂಟೋಗ್ಬಿಟ್ಟವೆ.
ಇಲ್ಲ. ಇದ್ದ ವರ್ಷ ಸ್ವಲ್ಪ ಅವರೇ ನಾಳೆ ಕಣ್ಣಾಡ್ತಾ ಇದೆಯೇನು?
ಯಾರ್
ಕಾಲು ಮುರಿದು ಕೈ ಕೊಟ್ಬಿಡ್ತೀನಿ ನೋಡು. ನಾನು ಮದುವೆ ಮಾಡಗಂಟೆ ಏನಾದ್ರು ಹುಡುಗರಿಗೆ ಕಣ್ಣೆತ್ ನೋಡ್ತು ಅಂದ್ರೆ ಸರಾಗೋದಿಲ್ಲ. ನಡಿ ಮನೆಗ.
ಹಾ, ಮದ್ವೆ ಮಾಡ್ಬೇಕು.
ವಿಶ್ರಾಂತ್ ಕಂಪನಿ ತೆಗೆದುಕೊಂಡ ಬ್ಯಾಂಕ್ ಸಾಲಕ್ಕೆ ಮನ್ನಾ ಆಗುವಂತೆ ಮಾಡಿದೆ. ಮನೆ ಹರಾಜಾದ್ರೆ ನೀನು ಬೀದಿಯ ಪಾಲು. ಮತ್ತು ನಿನ್ನ ಎದೆ ಒಡೆಯುವ ಘೋರ ಸುದ್ದಿ ಅಂದ್ರೆ ನೀನು ಗರತಿ ಅಂತ ತಿಳ್ಕೊಂಡಿರೋ ನಿನ್ನ ಮಡದಿ ನಾಗಲಕ್ಷ್ಮಿ ಗರ್ಭಿಣಿ ಆಗಿರುವ ಸುದ್ದಿಯ. ನಾಗಲಕ್ಷ್ಮಿ, ಅದೆಂತಹ ಪ್ರಳಯಾಂತಕ ಬುದ್ಧಿ ನಿನ್ನಲ್ಲಿ! ಸಂತಾನಕ್ಕಾಗಿ ಸಿಡಿದೆದ್ದು ಕಟ್ಟಿಕೊಂಡವ ಅನಾಲಾಯಕೆಂದು ತಿಳಿದು ಮೈದುನನಿಂದ ಧಿಕ್ಕರಿಸಿಕೊಂಡು ಮಾವಯ್ಯನನ್ನ ನಿನ್ನ ಆದರದ ಗೌಪ್ಯಕ್ಕೆ ಕೊಂದು ನಿನ್ನಿಚ್ಛೆಯಂತೆ ನನ್ನಿಂದ ಸಂತಾನ ಭಾಗ್ಯವನ್ನು ಪಡೆದುಕೊಂಡ ನೀನು ನನ್ನ ಎರಡನೆಯ ಬೇಟೆ. ಎಸ್, ನನ್ನ ಎರಡನೆಯ ಬೇಟೆ. ಸಂಭ್ರಮ ಎಂಬ ಸೈತಾನ ಜಯಂತನ ಸೇಡಿಗೋಸ್ಕರ ಈಗಾದ ಅಂತ ನಿಮಗೆ ಯಾರಿಗೂ ತಿಳಿಲೇ ಇಲ್ಲ. ಹೌದು ಸರ್, ಅನ್ಯಾಯವಾಗಿ ನಾನೇ ದುಡ್ಡು ಕೊಡ್ತಾ ಇದ್ದೆ. ಹೌದು, ಏನು ಅರಿಯದ ಈ ಹಸುಗೂಸನ್ನ ನಾನೇ ಕೊಲ್ಬೇಕು. ನನ್ನ ಸೇಡಿರೋದು ಆ ನಾಗಲಕ್ಷ್ಮಿ ವಿಶ್ರಾಂತ್ ಮೇಲೆ. Thank you sir, ಸರಿಯಾದ ಸಮಯಕ್ಕೆ ಬಂದು ನನ್ನ ಕಣ್ತೆರೆಸಿದ್ರಿ.
ಒಳ್ಳೆದಾಗಿ ಬದುಕು ಸಂಭ್ರಮ, ಒಳ್ಳೆದಾಗಿ ಬದುಕು.
Okay sir. ಏ ಪಾಪು, ಅನ್ಯಾಯವಾಗಿ ನಿನ್ನನ್ನು ಕೊಂದ್ಬಿಡ್ತಿದ್ನಲ್ಲೋ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡೋಪ್ಪ, ಕ್ಷಮಿಸ್ಬಿಡು.
ಸಂಭ್ರಮ್,
ಗಿರಿ, ಸರಿಯಾದ ಸಮಯಕ್ಕೆ ಬಂದೆ ಬಾಗಿರಿ, ತಕೋ ಈ ಪಾಪನ.
ಈ ಪಾಪ ಯಾರ್ದು?
ಏನು ಹಿಂಗ್ ಕೇಳ್ತೀಯ? ಇದು ನಿನ್ನ ತಂಗಿ ಮಗು ಕಣೋ.
ನನ್ನ ತಂಗಿ ಮಗನ?
ಹೌದು, ನೀನ್ ತಿಳ್ಕೊಂಡಿದಾಗೆ ಅಮರ್ ಮತ್ತೆ ಆರ್ತಿ ಕೆಟ್ಟವರಲ್ಲ ಕಣೋ.
ತುಂಬಾ ಒಳ್ಳೆಯವರು. ಆ ವಿಶ್ರಾಂತಿಗೆ ಮಗು ಅವಲ್ಲ ಅನ್ನೋ ವಿಚಾರ ನಾಗಲಕ್ಷ್ಮಿ ಗೊತ್ತಾಗಿ ಅವಳು ಸಂತಾನಕ್ಕಾಗಿ ಅಮರನ್ನ ಪೀಡಿಸಿದ್ಲು. ಅಮರ್ ಒಪ್ತಿದ್ದಾಗ ಅವನ ಮೇ ಅವಳ ಮೇಲೆ ಬಲಾತ್ಕಾರ ಮಾಡೋಕ್ ಬಂದಿದ್ದ ಅಂತ ಅಪವಾದ ಹೊರಿಸಿ ಮನೆಯಿಂದನೇ ಹೊರ ಹಾಕ್ಬಿಟ್ಲು. ಅದು ಅಲ್ಲದೆ ಯಾರ ಜೊತೆನೋ ಸಂಬಂಧ ಇಟ್ಕೊಂಡು ಸ್ವಂತ ಮಾವನಾದ ರಾಜಾನಂದ್ ಮಾಸ್ಟರ್ನು ಕೊಂದ್ಬಿಟ್ಲು. ನೋಡು ಗಿರಿಧರ್, ನೀ ತಿಳ್ಕೊಂಡಿರುವ ಹಾಗೆ ನಿಮ್ಮ ಮಾವ ಕೆಡ್ತಾನಲ್ಲ ಕಣೋ. ಇವತ್ತು ನಾಳೆನೂ ಸಾಯೋ ಸ್ಥಿತಿಯಲ್ಲಿರುವ ಅವನ್ನ ಆಪರೇಷನ್ ಮಾಡಿಸಿ ನಿನ್ನ ತಂಗಿ ಮಾಂಗಲ್ಯನ ಉಳಿಸ್ಕೊಳ್ಳೋ.
ಹೌದು ಸಮರನ್, ಹೌದು. ಆ ನಾಗಲಕ್ಷ್ಮಿ ಮಾತು ಕೇಳಿ ನಾ ಸಂಗೀತನ ಮದುವೆ ಆದೆ. ಆದ್ರೆ ಅವಳು ನನಗೂ ಕೈ ಕೊಟ್ಕೊಂಡು ಹೊಂಟೋಗ್ಬಿಟ್ಲು.
ವಾಟ್, ಏನ್ ಹೇಳ್ತಾ ಇದೀಯಾ? ಆ ಸಂಗೀತ ನಿನ್ಗೂ ಡೈವರ್ಸ್ ಮಾಡ್ಬಿಟ್ಲ?
ಹೌದು ಸರ್, ಹೌದು ಸಮರನ್, ಹೌದು. ಆಗ್ಲಿ, ನಮ್ಮ ಭಾವ ನನ್ನ ತಂಗಿ ಎಲ್ಲಿದ್ದಾರೆ ಹೇಳಪ್ಪ, ಅವ್ರನ್ನಾರು ಉಳಿಸ್ಕೊತೀನಿ ನಾನು.
ಪಾಪ ಅನಾರೋಗ್ಯ, ದುಡಿಯೋಕ್ಕಾಗದೆ ಯಾವ್ದೋ ದೇವಸ್ಥಾನದ ಹತ್ರ ಭಿಕ್ಷೆ ಬೇಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ. ನೋಡು ಗಿರಿಧರ್, ಇಲ್ಲೇ ಯಾವ್ದೋ ದೇವಸ್ಥಾನದ ಹತ್ರ ಇರ್ಬೇಕು. ಆದಷ್ಟು ಬೇಗ ಹೋಗಿ ಅವರನ್ನ ಕಾಪಾಡು.
ಓಕೆ ಗಿರಣ್ಣ, ಬರ್ತೀನಿ.
ಗಿರಿ, ನನ್ನೊಂದು ಕಡೆ ಆಸೆ ನೆರವೇರಿಸ್ಬಿಡು.
ಏನ್ ಹೇಳಪ್ಪ?
ನನ್ನ ಪ್ರತಿಕಾರದ ಜ್ವಾಲೆ ಆರಿದ ತಕ್ಷಣ ನಾನಂತೂ ಈ ಪ್ರಪಂಚದಲ್ಲಿ ಇರಲ್ಲ. ನಾನು ಸತ್ತ ನಂತರ ನನ್ನ ಜಯ ಜಯಂತನ ಸಮಾಧಿ ಪಕ್ಕದಲ್ಲೇ ನನ್ನನ್ನು ಸಮಾಧಿ ಮಾಡ್ಬಿಡೋ ಪ್ಲೀಸ್ ಕಣೋ.
ಯಾಕಪ್ಪ ಕಾನೂನಿಗೆ ಶರಣಾಗ್ಬಿಟ್ಬಿಟ್ಟು ಈ ತರ ಎಲ್ಲ ಮಾತಾಡ್ತೀಯ?
ಇಲ್ಲ ಗಿರಿಧರ್, ನನ್ನ ಸ್ನೇಹಿತ ನನ್ನ ಸ್ನೇಹಿತ ಜಯಂತ್ ಸತ್ತಾಗ್ಲೇ ನಾನು ಅವನಿಗೆ ಮಾತು ಕೊಟ್ಟಿದ್ದೀನಿ. ನಾನು ಅವನಿಲ್ಲದೆ ಬದುಕಲ್ಲ ಕಣೋ. ನನ್ನ ಪ್ರತಿಕಾರ ಆರದ ಮೇಲೆ ನಾನು ಖಂಡಿತ ಅವನ ಜೊತೆ ಹೋಗ್ತೀನಿ ಕಣೋ, ಅವನಲ್ಲಿಗೆ ಹೊರಟೋಗ್ತೀನಿ. ಇದಿಷ್ಟೇ ಕಣೋ ಕೇಳ್ಕೊಳ್ಳೋದು ಗಿರಿ.
ಆಯ್ತು, ಹಾಗೆ ಮಾಡ್ತೀನಿ, ಬರ್ತೀನಿ.
ಸರಿ ಗಿರಿ.
ಪ್ರತಿ ನಾವು ಈ ಪ್ರಪಂಚದಲ್ಲಿ ಇನ್ಯಾರಿಗೋಸ್ಕರ ಬದುಕಿರ್ಲಿ? ನನ್ನ ಎತ್ತಾಡಿಸ ನನ್ನ ತಂದೆಯನ್ನ ಕಳ್ಕೊಂಡೆ. ಒಡ ಹುಟ್ಟಿದ ಅಣ್ಣನ ನಿರ್ದಯಿಯಾಗಿ ಆ ರಾಕ್ಷಸಿ ಮಾತು ಕೇಳಿ ನನ್ನ ಹೊರ ಹಾಕಿದ. ಹುಟ್ಟಿದ ಒಂದೇ ಒಂದು ಒಡೆದ ಒಂದೇ ಒಂದು ಮಗುವನ್ನು ನಾವು ಕರೆದುಕೊಂಡ ತಪ್ಪದೇ ಆಗದಕ್ಕದೆ. ಅಯ್ಯೋ ಆರ್ತಿ, ನಾವು ಎಲ್ಲರನ್ನು ಕಳೆದುಕೊಂಡು ಈ ನಿರ್ದಯ ಜಗತ್ತಿನಲ್ಲಿ ನಾವು ಬದುಕಿರೋದು ಬೇಡ ಕಣೆ, ಬದುಕಿರೋದು ಬೇಡ.
ಹೌದು, ನಮ್ಮಂತ ಪಾಪಿಗಳಿಗೆ ಈ ಭೂಮಿ ಮೇಲೆ ಬದುಕೋ ಅರ್ಹತೆ ಇಲ್ಲ ರೀ. ಆ ಅರ್ಹತೆ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ ನೋಡಿ. ಎಲ್ಲರೂ ನಮಗ್ ಮೋಸ ಮಾಡಿದ್ರು, ಆದ್ರೆ ಈ ಭೂಮಿ ತಾಯಿ ನಮಗ್ ಮೋಸ ಮಾಡಿಲ್ಲ ಅಂದ್ರೆ ನಾವೆಲ್ಲ ಜೀವನ ಸಾಗ್ಸೋದಕ್ಕಾಗ್ದೆ ವಿಷ ತಗೊಂಡು ಈ ಮಣ್ಣಲ್ಲಿ ಮಣ್ಣಾಗ ಹೋಗೋಣ ರೀ.
ಹೌದು ಆರ್ತಿ, ಈ ಪಾಪಿ ಗಂಡನನ್ನ ಕಟ್ಟಿಕೊಂಡು ನೀನು ಯಾವ ಸುಖವನ್ನು ಪಡಲಿಲ್ಲ ಕಡೆ. ನನಗ್ ಕ್ಷಮಿಸ್ಬಿಡು ಆರ್ತಿ, ನನಗ್ ಕ್ಷಮಿಸ್ಬಿಡು.
ಹಾಗೆಲ್ಲ ಮಾತಾಡ್ಬೇಡ್ರಿ. ನೀವು ನನ್ನ ಮೇಲೆ ಪ್ರಾಣನ ಇಟ್ಕೊಂಡಿದ್ದೀರ, ಆದ್ರೆ ಪರಿಸ್ಥಿತಿ ಏನ್ ಮಾಡಕ್ಕಾಗುತ್ತೆ ಹೇಳಿ? ಸಮಾಧಾನ ಮಾಡ್ಕೊಳ್ಳಿದ್ರಿ, ಸಮಾಧಾನ ಮಾಡ್ಕೊಳ್ಳಿ.
ಆರ್ತಿ, ಸಮಾಧಾನ ಮಾಡಿಕೊಳ್ಳುವ ವಿಚಾರವೇ ಇಲ್ಲ ಕಡೆ. ಬಾರೆ, ಈ ನಿರ್ದಯ ಜಗತ್ತಿನಲ್ಲಿ ಇರುವುದು ಬೇಡ ಕಡೆ. ಈ ವಿಷವನ್ನು ಮೊದಲು ನೀನು ಕುಡಿದು ಮುತ್ತೈದೆ ಸ್ಥಾನದಲ್ಲಿ ಸಾವನ್ನು ಪಡೆಯ. ಆಮೇಲೆ ನಿನ್ನೊಂದಿಗೆ ನಾನು ಸುಧಾ ಬಂದ್ಬಿಡ್ತೀನಿ ಕಣೆ, ಬಂದ್ಬಿಡ್ತೀನಿ.
ಆಗ್ಲಿ, ನೀವ್ ಹೇಳ್ದಾಗೆ ಆಗ್ಲಿ.
ಬಾಬಾ, ತಂಗಿ, ಏನ್ ಮಾಡ್ತಾ ಇದ್ದೀರಾ?
ಗಿರಿ ಗಿರಿ.
ಏನದು ನನ್ ಮಗು ರೀ, ನನ್ ಮಗು.
ಬಾಬಾ, ತಂಗಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಬನ್ನಿ, ನಿಮ್ಮ ಹಾಸ್ಪಿಟಲ್ ಕರ್ಕೊಯ್ತೀನಿ ಬನ್ನಿ.
ಹಂಬಲಿಸ್ತಿದ್ದ ನನಗೆ ಹಣದಿಂದಲೇ ನನ್ನ ಬೀದಿ ಪಾಲು. ನನ್ನ ಹೆತ್ತ ತಂದೆ ಎಲ್ಲೋದ್ರೇನೋ ಗೊತ್ತಿಲ್ಲ. ನನ್ನ ತಮ್ಮನನ್ನ ನಾನೇ ಮನೆಯಿಂದ ಹೊರಗೆ ಹಾಕಿದೆ. ನನ್ನ ತಮ್ಮ ಒಳ್ಳೆಯವನು ಅಂತ ಗೊತ್ತಿದ್ರು ಆ ಜಾರಣಿಯ ಮಾತನ್ನ ಕೇಳಿ ನಾನೇ ಹೊರದೂಡಿದೆ. ಅಯ್ಯೋ ದೇವ್ರೇ ಕೃಷ್ಣ!
ನಿನಗೇನ್ ಬಂದಿರೋದು ಅಂತ ಅಲ್ಲ, ನಮ್ಮ ಅಪ್ಪಂಗಿದ್ದಿದ್ದು ನಾನು ಒಬ್ಳೆ ಮಗಳು, ನನಗೂ ಇದ್ದಿದ್ದು ಒಬ್ನೇ ಒಬ್ಬ ಅಪ್ಪ. ಅವನನ್ನು ಮದ್ವೆ ಕರೀದಂಗೆ ನನ್ನ ಮದ್ವೆ ಮಾಡ್ಕೊಂಡ್ ಬಂದ್ಬಿಟ್ಟಲ್ಲ.
ಕಾಮ, ನೀನೇನು ವರಿ ಮಾಡ್ಕೋಬೇಡ. ನಿಮ್ಮ ಅಪ್ಪ ಏನಾರು ನನ್ನ ಮದುವೆಗೆ ಅಡ್ಡ ಬಂದ್ರೆ ಈ ಅಡ್ಡಾಡ್ಸ್ಕೊ ಹೊಡಿತೀನಿ.
ಏನಿಲ್ಲ, ನಮ್ಮಪ್ಪ ತುಂಬಾ ಒಳ್ಳೆಯವನು. ಅದ್ ಸರಿ, ಈಗ ಹೇಗಿದ್ರು ಮದ್ವೆ ಆಗಿದೀವಲ್ಲ, ಹನಿಮೂನಿಗೆ ಎಲ್ಲಿ ಕರ್ಕೊಂಡು ಹೋಗ್ತೀಯಾ?
ಎಲ್ಲಿಗೆ ಹೋಗ್ಬೇಕು ನೀನೇ ಹೇಳ್ಬಿಡವ.
ನನ್ನಿನ್ನ ಸಿಮ್ಲಾ ಕರ್ಕೊಂಡೋಗು.
ಯಾಕೆ ಟ್ಯಾಂಕಿ ಕೆಳಗೆ ಆದವ್ರಿಗೆ ಏನ್ ಮಕ್ಕಳಾಗೋದಿಲ್ವೇ? ಸಿಂಬ್ಲಾಗೆ ಹೋಗ್ಬೇಕೆ?
ಏನು ಅಲ್ಗೋದ್ರೆ ಬೆಳ್ ಬೆಳ್ಳಗುಡ್ತವೇನೋ ಅಂತ.
ಏನು ಹೌದೇ?
ಮಕ್ಳು.
ಏನು ಬೇಡ, ಖರ್ಚಾಯ್ತದೆ. ಟ್ಯಾಂಕಿ ಕೊಳಗೆ ಮಾಡ್ಕೊಮ್ಮೆ ಪ್ಯಾರಂಗಲ್ಲಿ ಒಂದ್ ನುಂಗ್ಬಿಡು, ಬೆಳಗಾಯ್ತ.
ಸರಿ ಆಯ್ತು, ನಮ್ಮಪ್ಪ ಎಲ್ಲೋ ಹೊಂಟೋಗೋನೆ, ಬಾ ನಮ್ಮಪ್ಪ ನುಡಿಕೊಂಡು ಆಶೀರ್ವಾದ
ಬೋರ
ಓ ಓಕೆ ಓಕೆ, ನಿಮ್ಮ ಅಪ್ಪನ ಹುಡಿಕೊ ಬಂದು
ತಗೊಳವ.
ಪಾತ್ರಧಾರಿ ಬೋರ ಎಲ್ಲಿ ಬೇಕು?
ಆ ಆ ಹನುಮಂತಂಗೆ ಲಂಗಡ ಬಿಚ್ಚಿ ಟೋಪಿ ಹಾಕುದು ಆಯ್ತು, ನೀನ್ ನನಗ್ ಸಿಕ್ಕದ್ದಾಯ್ತು. ಅಯ್ಯ ನನ್ ಕಾಮು.
ಬಾ ಹೋಗೋಣ, ನಮ್ಮ ಅಪ್ಪ ನೋಡ್ಕೊಂಡು.
ಏನ್ ಚಂದು, ಎಷ್ಟೊತ್ತಿನ ಕಾಯೋದು?
ನಾಗು, ನಿನ್ನ ಶತ್ರು ವಂಶದ ಕುಡಿಯನ್ನ ಮುಗಿಸ್ಬರೋದಕ್ಕೆ ಇಷ್ಟೊತ್ತಾಯ್ತು.
ಸರಿ, ಹೇಳಿದ ಕೆಲಸ ಮಾಡಿದ್ರಲ್ಲ ನೋಡಿ, ಆದಷ್ಟು ಬೇಗ ಈ ಮನೆನ ಖಾಲಿ ಮಾಡಿ ನಾವು ದೂರ ಎಲ್ಲಾದ್ರೂ ಹೊರಟೋಗೋಣ. ನೆಮ್ಮದಿಯಿಂದ ನಾವು ಜೀವನ ಮಾಡೋಣ. ಏನಂತೀರಾ?
ಓಕೆ ನಾಗು, ನಿನ್ನ ಆಸೆ ನನಗೂ ಇದೆ. ಆದ್ರೆ ನಾವು ಎಲ್ಲರೂ ಹೋಗಿ ದೂರ ಬಾಳ್ಬೇಕಾದ್ರೆ ನಿನ್ನ ಗಂಡ ವಿಶ್ರಾಂತಿಗೆ ಒಂದು ಗತಿ ಕಾಣಿಸ್ಲೇಬೇಕು.
ನೀವ್ ಹೇಳೋದೇನೋ ಸರಿದೆ. ಅಕಸ್ಮಾತ್ ಅವನೇನೋ ಸಾಯಿಸ್ತಂದ್ರೆ ಹೊರಗಡೆ ಜನ ಗೊತ್ತಾದ್ರೆ ಏನ್ ಮಾಡೋದು?
<laughs> Don't worry ನಾಗು, ಅದ್ರ ಬಗ್ಗೆ ನೀ ತಲೆ ಕೆಡಿಸ್ಕೋಬೇಡ. ನೀನು ಎಲ್ಲವನ್ನು ಗಂಟು ಕಟ್ಕೊಂಡು ಸ್ಮಶಾನದ ಹತ್ರ ಕಾಯ್ತಾ ಇರು. ನಾನು ಹೇಗಾರ ಸ್ಕೆಚ್ ಮಾಡಿ ಅವನನ್ನ ಅದೇ ಸ್ಮಶಾನಕ್ಕೆ ಕಳಿಸ್ತೀನಿ. ಅಲ್ಲಿ ನಾವಿಬ್ರು ಸೇರಿ ಅವನನ್ನ ಮುಗಿಸ್ಬಿಟ್ಟು ಬಾಂಬೆಗೆ ಹೋಗಿ ಸೆಟ್ಲಾಗ್ಬಿಡೋಣ.
ಅಂದ್ರೆ ಮಶಾನದಲ್ಲಿ ಕಾಯ್ತಾ ಇರ್ಬೇಕು ಅಂತೀರಾ? ಸರಿ, ನೀವ್ ಹೇಳ್ದಾಗೆ ಎಲ್ಲಾನು ತಗೊಂಡ್ ಬರ್ತೀನಿ. ಬೇಗ ಬಂದ್ಬಿಡಿ, ಕಾಯ್ತಾ ಇರ್ತೀನಿ. ಬಾಯ್.
ಎಲ್ಲಿ ಎಲ್ಲಿ ಆ ಜಾರಣಿ ನಾಗಲಕ್ಷ್ಮಿ? ಏ ನಾಗಲಕ್ಷ್ಮಿ, ಎಲ್ಲಿದೆಯೇ? ಬಾರೆ, ಹೊರಗೆ ಬಾರೆ.
ಯಾಕೆ ಸರ್ ಇಷ್ಟೊಂದು ಗಾಬರಿ ಇದ್ದೀರಿ?
ಸ್ಯಾಮ್ರಾವ್, ನನಗೆ ನಾನು ನಂಬಿದ ನಾಗಲಕ್ಷ್ಮಿ ಮೋಸ ಮಾಡ್ಬಿಟ್ಲು. ನನಗೆ ಸಂತಾನ ಭಾಗ್ಯ ಗೊತ್ತಿಲ್ಲ ಅಂತಿದ್ರು. ಅವಳು ಬೇರೆ ಧರಿಸಿ ಗರ್ಭ ಧರಿಸಿದಳೆ. ಅವಳನ್ನ ನಾನು ಮುಗಿಸಲೇಬೇಕು.
ಸರ್, ನಾನು ಈಗ ತಾನೇ ಯಾರ ಬಾಯಿಂದ ಈ ವಿಚಾರ ಕೇಳ್ಬಿಟ್ಟೆ. ನಾಗಲಕ್ಷ್ಮಿ, ನಾನ್ ಬರೋಕ್ ಮೊದ್ಲೇ ಇಲ್ಲಿ ಮೊಬೈಲ್ ನಲ್ಲಿ ಯಾರ ಜೊತೆ ಮಾತಾಡ್ತಾ ಇದ್ಲು. ನಾನು ಹಣ ಒಡವೆ ಎಲ್ಲ ಗಂಟು ಕಟ್ಕೊ ಬರ್ತೀನಿ, ಸ್ಮಶಾನದ ಹತ್ರ ಕಾಯ್ತಾ ಇರು ಅಂತ ಹೇಳ್ತಾ ಇದ್ಲು. ನೀವೀಗ ಏನಾರ ಸ್ಮಶಾನದ ಹತ್ರ ಹೋದ್ರೆ ಅವರಿಬ್ರು ರೆಡ್ ಹ್ಯಾಂಡ್ ಆಗಿ ಸಿಗ್ತಾರೆ.
ಏನು ಸ್ಮಶಾನ ಹತ್ರ ಒಂದು ಇಲ್ಲ, ನಾನು ಅವಳ ಬಿಡೋದಿಲ್ಲ, ಅವಳ ಮುಗಿಸೇ ಮುಗಿಸ್ತೀನಿ. ನಾಗಲಕ್ಷ್ಮಿ,
ನೋಡಿದ್ಯಾ ಜಯಂತ್, ನಿನ್ನ ಶತ್ರುಗಳ ಚೀರಾಟವನ್ನ? ಇವರಿಬ್ಬರ ಕೊರಳನ್ನ ಕೊಯ್ದು ಅವರ ನೆತ್ತರಿಂದ ನಿನಗೆ ತರ್ಪಣ ಕೊಡದಿದ್ರೆ ನಾನು ಸಂಭ್ರಮನೇ ಅಲ್ಲ.
ಜೈ ಅಲಕ್ ನಿರಂಜನ್. ಎಣ್ಣಿಗೋಸ್ಕರ ಆ ಗದ್ದೆ ಮಾರ್ದೆ, ಹೊಲ ಮಾರ್ದೆ, ಎಲ್ಲ ಮಾರ್ಬಿಟ್ಟಿ ಕೊನೆಗೆ ಬಟ್ಟೆ ಒಗದೆ, ಬಂದ ಹಣ ಎಲ್ಲನೇ ಅವಳಿಗೆ ಖರ್ಚು ಮಾಡ್ದೆ. ಕೊನೆಗೆ ನನಗೆ ಕೈ ಕೊಟ್ಟಿ ಮಠ ಸೇರ್ಕತಾವನಿ. ಜೈ ಅಲಕ್ ನಿರಂಜನ್, ಜೈ ಗೋವಿಂದ. ಬರ್ತೀರ ನೀವು ಯಾರ್ಯಾರ ನನ್ನ ಜೊತೆಲಿ? ಜೈ ನಿತ್ಯಾನಂದ ಸ್ವಾಮೀಜಿ, ಜೈ ಗೋವಿಂದ ಗೋವಿಂದ ಗೋವಿಂದ.
ಲಕ್ಷ್ಮಿ, ಕಟ್ಟಿಕೊಂಡ ಗಂಡನಾದ ನನಗೆ ಸಂತಾನ ಭಾಗ್ಯ ಇಲ್ಲ ಅಂತ ಗೊತ್ತಿದ್ರ ಯಾರ ಜೊತೆ ಆದ್ರ ಮಾಡಿ ಸಂತಾನ ಬಗ್ಗೆ ಖಂಡಿಸಿದೆಯೇ? ಈಗ ಅಷ್ಟೆಲ್ಲ ಮಾಡಿ ಯಾರ ಜೊತೆ ಒಡವೆ ನಿಂತಿದ್ಯಾ?
ನೋಡು, ಹಾ ನನ್ ಮಗನು ಕೊಡೋ ಯೋಗ್ಯತೆ ನೀನಲ್ಲಿಲ್ಲ. ನನ್ನ ಹತ್ರ ಬಂದು ಹಣ ಕಿಸ್ಕೊತಾ ಇದ್ಯಾ? ನೀನಲ್ಲ, ನನಗೆ ಇಷ್ಟ ಇಲ್ಲ. ನಿನ್ ಜೊತೆ ಮಾಡ್ಬೇಕು ಅಂತ ಅನಿಸ್ತು, ತಾಳಿ ಕಟ್ಟಿಸ್ಕೊಂಡೆ. ನಿನ್ ಜೊತೆ ಇರಕ್ಕೆ ಇಷ್ಟ ಆಗ್ತಾ ಇಲ್ಲ, ಅದಕ್ಕೆ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ.
ಅಯ್ಯೋ ಪಾಪಿ, ನಾನು ನಿನ್ನನ್ನು ನಂಬಿ ನಿನ್ನ ಚಿನ್ನ ಅಂತ ತಿಳಿದು ಎತ್ತ ತಂದೆಯನ್ನೇ ಟೀಕಿಸಿ ಮನೆ ಬಿಟ್ಟು ಅಂತ ಮಾಡಿದೆ. ನನ್ನ ಒಳ ಹುಟ್ಟಿದ ಮುದ್ದು ತಮ್ಮನನ್ನ ಮನೆಯಿಂದ ಹೊರ ಹಾಕಿದೆ. ಅಯ್ಯೋ ಪಾಪಿ, ಹೀಗಿದ್ರು ನನಗೇನೆ ಕೈ ಕೊಟ್ಟು ಓಡಾಡ್ತಾ ಇದೀಯಾ? ನಾನ್ ನಿನ್ನ ಸುಮ್ಮನೆ ಬಿಡೋದಿಲ್ಲ, ನಾನ್ ನಿನ್ನ ಸುಮ್ಮನೆ ಬಿಡೋದಿಲ್ಲ. ಸಂಭ್ರಮ್ ಬಂದಿಯಾ? ಸರಿಯಾದ ಸಮಯಕ್ಕೆ ಬಂದೆ ನೋಡು. ಈ ಪಾಪಿ ನನ್ನ ನಂಬಿಸಿ ಮೋಸ ಮಾಡಿ ಯಾರ ಜೊತೆ ಓಡಕ್ ನಿಂತಿದ್ದಾಳೆ. ನಾನು ಇವಳ ಬಿಡೋದಿಲ್ಲ, ನಾನು ಇವಳ ಬಿಡೋದಿಲ್ಲ.
Stop it Stop it. ಇವಳನ್ನ ಕೊಲ್ಲೋ ಅಧಿಕಾರ ನಿಂಗಿಲ್ಲ.
ಏನ್ ಹೇಳ್ತಾ ಇದೀಯ ಸಂಭ್ರಮ್?
ಎಸ್, ನನ್ನ ಸ್ನೇಹಿತ ಜಯಂತನ ಜಯಂತನ ತಂಗಿಯನ್ನ ನೀನೇ ಇನ್ಶೂರೆನ್ಸ್ ಹಣಕ್ಕಾಗಿ ಕೊಲೆ ಮಾಡಿ ಅದನ್ನ ಅವನ ಮೇಲೆ ತಾಕ್ತೆ, ಅವನಿಗೆ ಗಲ್ಲು ಶಿಕ್ಷೆನೂ ಕೊಡಿಸ್ತೆ. ಆ ಸೇಡ್ಗಾಗಿ ನಾನು ಅವತ್ತೇ ಶಪಥ ಮಾಡಿದ್ದೆ, ನಿನ್ನನ್ನ ಕೊಂದು ಜಯಂತನ ಸಮಾಧಿ ಮೇಲೆ ನಿನ್ನ ರಕ್ತ ತರ್ಪಣ ಮಾಡದಿದ್ರೆ ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ. ಅದಕ್ಕೆ ನಾಗಲಕ್ಷ್ಮಿಯನ್ನ ಜೊತೆಗೆ ಹಾಕೊಂಡು ನಿನ್ನ ತಂದೆಯನ್ನು ಕೊಲೆ ಮಾಡಿದೆ.
ಅಯ್ಯೋ ದೇವ್ರೇ, ನನ್ನ ತಂದೆ ಸತ್ತೋದ್ರೆ ಅದು ನಿಮ್ಮಂತ ನೀಚರ ಕೈಯಿಂದ ಕೊಲೆ ಆದ್ರೆ, ಅಪ್ಪಾಜಿ ಅಪ್ಪಾಜಿ, ಈ ಪಾಪಿ ಮಗನೆಲ್ಲ ಕ್ಷಮಿಸ್ಬಿಡಪ್ಪ.
ಅಷ್ಟೇ ಅಲ್ಲ, ನಿನ್ನ ತಮ್ಮನನ್ನ ಮನೆ ಬಿಟ್ಟು ಓಡಿಸ್ದೆ. ಈಗ ಉಳಿದಿರುವ ವೈರಿ ಅಂದ್ರೆ ನೀನೊಬ್ನೇ. ನಿನ್ನನ್ನು ಮುಗಿಸ್ಬಿಟ್ರೆ ನನಗೆ ಅಡ್ಡಲಾಗಿ ನಿಂತ ಮುಳ್ಳು ಯಾವುದು ಇರುವುದಿಲ್ಲ. ನಾಗಲಕ್ಷ್ಮಿ, ಹೆಚ್ಚು ಮಾ ಹೆಚ್ಚಿಗೆ ಮಾತಾಡಿ ಕಾಲ ವೇಸ್ಟ್ ಮಾಡೋದು ಬೇಡ. ಮೊದಲು ಅವನನ್ನು ಮುಗಿಸಿ ಬಾ, ನನ್ನ ಜೊತೆ ಓಡೋಣ.
ಅಯ್ಯ ಪಾಪಿಗಳ, ಬೇಡ ಕಣೆ, ಬೇಡ ಬೇಡ, ಕೊಲ್ಬೇಡಿ, ಬೇಡ.
ಪಾಪ ಪ್ರಾಣ ಮೇಲೆ ಬಹಳ ಆಸೆ ಅಲ್ಲ, ಕೊಲ್ಬಾರ್ದ. ಆವತ್ತು ನಾನೆಷ್ಟು ನರಳಿ ನರಳಿ ಜೀವನ ಮಾಡಿರ್ಬೇಕಲ್ಲ ಪಾಪಿ ಗಂಡ.
ನೋ ನೋ.
ಹಾ ಸಂಭ್ರಮ, ಇನ್ನೇನು ಜೀವನಂತೂ ಮನ್ಸು ಸೇರ್ಕೊಂಡಿದ್ದಾಯ್ತು. ಬನ್ನಿ ನಾವಿಬ್ರು ಬಾಂಬೆಗೆ ಹೋಗಿ ಅಲ್ಲಿ ಹಾಯಾಗಿ ಸಂಸಾರ ಮಾಡ್ಕೊಂಡಿರೋಣ, ಏನಂತೀರಾ?
ಬಾಂಬೆಗ? ನಾಗಲಕ್ಷ್ಮಿ, ನಾನು ಅಂದ್ಕೊಂಡಿದ್ದ ಕಾರ್ಯಗಳೆಲ್ಲ ಮುಗಿದು, ಆದ್ರೆ ನನ್ನ ಸೇಡಿನ ಕಡೆಯ ಅಂಕ ಇನ್ನೂ ಹಾಗೇ ಇದೆ. ನನ್ನ ಉಳಿದಿರುವ ಶತ್ರು ಸಂಹಾರ ಆದ್ರೆ ನಾನು ನಿನ್ ಜೊತೆ ಬಾಂಬೆ ಬಂದು ಸೆಟ್ಲ್ ಆಗ್ತೀನಿ.
ಏನು ನಿಮ್ಗಿನ್ನ ಶತ್ರು ಇದಾರ? ಅದ್ಯಾರಂತೇಳಿ ಅವ್ರಿಗೂ ಒಂದ್ ದಾರಿ ತೋರ್ಸ್ರಾಯ್ತು. ಇಷ್ಟೇ ಮಾಡ್ದವಳು ಇನ್ ಯಾವ ಕೆಲ್ಸ ಮಾಡಲ್ವೇನು?
<laughs> ನಾಗಲಕ್ಷ್ಮಿ, ನಿನಗೆ ಸೌಂದರ್ಯ ರಾಶಿ, ಮಕ್ಕಳ ರಾಶಿ ಮಾತ್ರ ಇದೆ ಅನ್ಕೊಂಡಿದ್ದೆ. ಆದ್ರೆ ಇವತ್ತು ಗೊತ್ತಾಯ್ತು ನಿನಗೆ ಸಿಂಹ ರಾಶಿನೂ ಇದೆ ಅಂತ. ನನ್ನ ಇನ್ನೊಂದು ಬೇಟೆ ಮತ್ಯಾರು ಅಲ್ಲ, ನೀನೇ. ಆವತ್ತು ಕೋರ್ಟ್ನಲ್ಲಿ ನನ್ನ ಜಯಂತ ನನ್ನ ತಂಗಿಯನ್ನ ಕೊಲೆ ಮಾಡ್ಲಿಲ್ಲ ಕೊಲೆ ಮಾಡ್ಲಿಲ್ಲ ಅಂತ ಹತ್ತು ಕರೆದು ಕೇಳ್ಕೊಂಡಾಗ ನೀನು ಪ್ರತ್ಯಕ್ಷ ತಲೆಗೆ ಹುಟ್ಟಿ ಬಂದ ಪ್ರತ್ಯಕ್ಷ ಬ್ರಹ್ಮನಂತೆ ಏನಂತ ಹೇಳದೆ? ಜಯಂತ ತಂಗಿಯನ್ನ ಕೊಲೆ ಮಾಡಿ ಓಡ್ಬೇಕಾದ್ರೆ ನಾನು ಕಣ್ಣಾರೆ ಕಂಡೆ ಅಂತ ಸುಳ್ಳು ಸಾಕ್ಷಿ ಹೇಳದೆ ಅಲ್ಲ. ಆ ಸೇಡಿಗೋಸ್ಕರ ನಾನು ನಿನ್ನನ್ನ ಕೊಲ್ಲದೆ ಸುಮ್ಮನೆ ಬಿಡಲ್ಲ. ಇದೇ ಜಯಂತನ ಸಮಾಧಿ. ಒಬ್ಬ ಶತ್ರುವಿನ ನೆತ್ತರು ಜಯಂತನ ಸಮಾಧಿ ಮೇಲೆ ಬಿದ್ದಾಯ್ತು. ಇನ್ನು ಉಳಿದಿರುವುದು ನೀನೊಬ್ಳು. ಅದಕ್ಕೋಸ್ಕರನೇ ಈ ಸ್ಮಶಾನವನ್ನೇ ಆಯ್ದುಕೊಂಡೆ.
ನಾನು ಎಲ್ಲ ನೀನ್ ಹೇಳ್ದಾಗೆ ಕೇಳ್ಕೊಂಡಿದ್ದೀನಿ. ನಿನ್ನ ನಂಬಿ ತಾಳಿ ಕಡಿದ ಗಂಡನನ್ನು ಕೊಂದಿದ್ದಾಯ್ತು. ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ.
<laughs> ನಾಗಲಕ್ಷ್ಮಿ, ನಾನು ಮದುವೆ ಆಗ್ತೀನಿ ಅಂತ ಕ್ಷಣ ಈ ಮಿಂಡನಿಗೋಸ್ಕರ ಕಟ್ಟಿಕೊಂಡೆ. ಜಯಂತ್, ನೋಡಿದ್ಯೇನೋ ನಮ್ಮ ಜೀವನದಲ್ಲಿ ಏನೆಲ್ಲ ಆಗೋಯ್ತು ನೋಡಿದ್ಯೇನೋ ಜಯಂತ್? ನನ್ನ ಸೇಡಿನ ಪ್ರತಿಕಾರದ ಜ್ವಾಲೆ ಇಂದು ತೀರ್ತುಗಳು. ನಿನಗೆ ಕೊಟ್ಟ ಮಾತಿನಂತೆ ನಾನು ನಿನ್ನಲ್ಲಿಗೆ ಬರ್ತಾ ಇದ್ದೀನಿ ಫ್ರೆಂಡ್, ಬರ್ತಾ ಇದ್ದೀನಿ ಕಣೋ.